ಸರ್, ನಾನು ನಿಮ್ಗೆ ಎಸ್ಟಿಮೇಟ್ ನಿಮ್ ಕಾಪಿ ನಿಮ್ ಕೈಯಲ್ಲಿ ಕೊಡ್ತೀನಿ ನೋಡಿ ಸರ್ ಹೇಳಿದೀನಿ. ಯಾವ ಪ್ರಕಾರ ಇದೆ ಅದೇ ಪ್ರಕಾರ ನೀವು ಬಂದ್ ಬೇಕಾದ್ರೆ ನಿಮ್ಗೆ ಎಸ್ಟಿಮೇಟ್ ಸರ್ 100ಕ್ಕೆ 100 ಇದೆ, ಸರಿಯಾಗಿದೆ sir.
ಅಲ್ಲ. Okay okay sir.
ಗುತ್ತಿಗೆದಾರರ ಲೈಸೆನ್ಸ್ ರದ್ದುಪಡಿಸುವ ಮೂಲಕ ಅವರ ಬಿಸಿ ಮುಟ್ಟಿಸುವ ಕೆಲಸ ಜಿಲ್ಲಾಧಿಕಾರಿಗಳು ತಕ್ಷಣವಾಗಿ ಮಾಡಲೇಬೇಕು ಅಂತ ನನ್ನ ಆಗ್ರಹವಿದೆ. ಅದು ಏನಾದ್ರು ಜಿಲ್ಲಾಧಿಕಾರಿಗಳು ಏನಾದ್ರು ಕ್ರಮ ಕೈಗೊಳ್ಳದೇ ಇದ್ರೆ ಹೋರಾಟಗಾರರ ಎಲ್ಲರನ್ನ ಸಾಮೂಹಿಕ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಾವು ಪ್ರತಿಭಟಿಸಬೇಕಾಗತ್ತದೆ.
ಇವತ್ತು ಏನು ಗದಗ ಜಿಲ್ಲಾದ ಒಳಗಡೆ 35ನೇ ವಾರ್ಡಿನೊಳಗಡೆ ನಿಂತ್ಕೊಂಡಿದ್ದೀನಿ. ಇವತ್ತು ಈ ವಾರ್ಡಿನಲ್ಲಿ ಮೆಂಬರು ಉಷಾ ದಾಸರ್ ಅವರು ಇರ್ತಾರೆ. ಹಾಗಾಗಿ ಇಲ್ಲಿ ಅವ್ರು ಏನು ಒಂದು ಗುದ್ಲಿ ಪೂಜೆಗಳನ್ನ ಮಾಡಿಬಿಟ್ಟು ಒಂದು 11 ಕಾಮಗಾರಿಗಳನ್ನ 1,94,00,000 ರೂಪಾಯಿಯ ವೆಚ್ಚದಲ್ಲಿ 11 ಕಾಮಗಾರಿಗಳನ್ನ ತಗೊಂಬಂದು ಇವತ್ತು ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಗದಗನಲ್ಲಿ ಏನು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಮತ್ತು ವಾರ್ಡ್ ಮೆಂಬರ್ಗಳು ಯಾವ ತರ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಕಳಪೆ ಕಾಮಗಾರಿ ಆಗಿರುತ್ತೆ. ಹಾಗಾಗಿ ಈ ಕಳಪೆ ಕಾಮಗಾರಿ ಎಷ್ಟು ಪಾರದರ್ಶಕವಾಗಿ, ಎಷ್ಟು ಪ್ರಾಮಾಣಿಕವಾಗಿ, ಎಷ್ಟು ಒಂದು ರಸ್ತೆ ಎಷ್ಟು ಪಾರದರ್ಶಕವಾಗಿ ಈ ಕಾಮಗಾರಿ ಆಗಿದೆ ಅನ್ನೋದನ್ನ ನಮಗೆ ನಿಮಗೆಲ್ಲರಿಗೂ ಸತ್ಯವನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಗದಗ ಜಿಲ್ಲಾ ಜನತೆಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಈ ಕಾಮಗಾರಿ ಎಷ್ಟು ಅನುದಾನ ಬಿಡುಗಡೆ ಆಗಿರುತ್ತೆ ಅಂತೇಳಿ ತಮ್ಗೆಲ್ರಿಗೂ ಗೊತ್ತಿರುತ್ತೆ. ಈ ಕಾಮಗಾರಿಯಲ್ಲಿ ಪೂರ ಸಂಪೂರ್ಣವಾದ ಕಳಪೆ ಕಾಮಗಾರಿ ನಾನು ಕೂಡ ಮೊನ್ನೆ ವರದಿ ಮಾಡಿದ್ದೇನೆ, ಇದನ್ನ ನ್ಯೂಸ್ ಅಲ್ಲೂ ಮಾಡಿದ್ದೇನೆ. ಹಾಗಾಗಿ ಅಧಿಕಾರಿಗಳು ಬಂದು ಸ್ಥಳಕ್ಕೆ ಇನ್ನೂ ಪರಿಶೀಲನೆ ಮಾಡಿರೋದಿಲ್ಲ. ಹಾಗಾಗಿ ಇಲ್ಲಿ ಏನು ಗುತ್ತಿಗೆದಾರ ಯಾವ ತರ ಕಾಮಗಾರಿ ಮಾಡಿದಾನ ಅನ್ನೋದನ್ನ ಒಂದು ಫೋನ್ ಮುಖಾಂತರವಾಗಿ ಅವ್ರನ್ನ ಮಾತಾಡಿಸಿ ನಾವು. ನಮಸ್ಕಾರ ಸರ್, ನಾನು NK news ಇಂದ ಮಾತಾಡ್ತಾ ಇರೋದು.
ಸರ್ ಹೇಳಿ ಸರ್. ನಮಸ್ಕಾರ
ಸರ್. ಇಲ್ಲಿ 35ನೇ ವಾರ್ಡ್ನೊಳಗಡೆ ನೀವು ಮೊನ್ನೆ ಒಂದು ಕಾಮಗಾರಿ ಡಾಂಬರೀಕರಣ ಮಾಡಿದ್ರಲ್ಲ, ಅದು ಪ್ರಾಮಾಣಿಕವಾಗಿ ಮತ್ತು ಅದು ಸರಿಯಾದ ರೀತಿ ಒಳಗಡೆ ಸಾರ್ವಜನಿಕರಿಗೆ ಮಾಡಿಕೊಟ್ಟಿದ್ದೀರಾ?
ಹೌದು ಸರ್.
ಅದನ್ನ
ಹಾ ಸರ್.
ಮಾಡಿದ್ದೀರಾ?
ಹಾ ಸರ್.
ನಿಮ್ದು ಮೆಟ್ಲಿಂಗು ಮತ್ತೆ ಅದನ್ನ ಮೋರಂ ಹಾಕ್ಬಿಟ್ಟು ಸರಿಯಾದ ರೀತಿ ಒಳಗಡೆ ಅದನ್ನ ಮಾಡಿದ್ದೀರಾ ಕಾಮಗಾರಿನ?
ಹಾ ಸರ್, ಸರಿಯಾಗಿ ರೀತಿ ಮಾಡಿದ್ವಿ ಸರ್.
ಅದು ಏನಾದ್ರೂ ಕಳಪೆ ಕಾಮಗಾರಿ ಆಗಿದ್ರೆ?
ಸರ್ ನೋಡಿ ಸರ್, ಚೆಕ್ ಮಾಡಿದ್ವಿ ಸರ್.
ಒಂದ್ಸತಿ ನಾವು ಚೆಕ್ ಮಾಡ್ತಾ ಇದ್ದೀನಿ, ಇಲ್ಲಿ ಸ್ಥಳದಲ್ಲೇ ಇದ್ದೇನೆ ನಾನು. ಏನು ಡಾಂಬರೀಕರಣ ಮಾಡಿದ್ದೀರಾ ನೀವು, ಆ ಸ್ಥಳದಲ್ಲೇ ನಿಂತ್ಕೊಂಡಿದ್ದೇನೆ.
ಹಾ ಸರ್.
ಆ ಗಾಡಿ ಸ್ಟ್ಯಾಂಡ್ ಹಾಕಿದ್ರು ಕೂಡ ಅದು ಒಳಗಡೆ ಕುಸ್ತು ಹೋಗ್ತಾ ಇದೆ.
ಸರ್ ಸರ್ ಸ್ವಲ್ಪ ಹೇಳ್ತೀನಿ ನೋಡ್ರಿ ಸರ್.
ಹ್ಮ್
ಸ್ಟ್ಯಾಂಡಿಂದ ಅಂದ್ರೆ ಏನಾಗುತ್ತೆ, ಡಾಂಬರಿಗೆ ಒಂದ ಇದು ಇರ್ತದೆ ಸರ್.
ಹ್ಮ್
ಸ್ಟ್ಯಾಂಡ್ ಅದು ಡಾಂಬರ್ ಒಂದೇ ಸೈಡ್ ನೀವು ಅದ್ರ ಮೇಲೆ ವೆಹಿಕಲ್ ಅಡ್ಡಾಡ್ತಿ ಏನಾರ ಆತಂದ್ರ ಅದು ನಮ್ಮ ಎಫೆಕ್ಟ್ ಸರ್.
ಹಾ.
ಸ್ಟ್ಯಾಂಡ್ ಏನಾಗತ್ತಂದ್ರ ಸರ್ ಇನ್ನೂ ಸೆಟ್ ಆಗಿರೋದಿಲ್ಲ. ಈಗ ಕಾಂಕ್ರೀಟಿಗೆ ಹೆಂಗ ಕ್ಯೂರಿಂಗ್ ಸ್ಪೀಡ್ ಇರುತ್ತಲ್ಲ, ಅದಕ್ಕೆ ಹೆಂಗೆ ವೆಹಿಕಲ್ಸ್ ಅಡ್ಡಾಡ್ತಾವ ಅದ್ರ ಮೇಲೆ ಸೆಟ್ ಆಗತ್ರಿ.
ಹಾ. ಇದು ಎಷ್ಟು ಅಲ್ಲ, ಇದು ನಿಮ್ದು ಡಾಂಬರೀಕರಣ ಮಾಡ್ಬೇಕಾದ್ರೆ ಎಷ್ಟು ಇಂಚ್ ಇರುತ್ತೆ?
ಇಲ್ಲೇ ಅಂತಲ್ಲ ಸರ್, ಎಲ್ಲೇ ಸರ್.
ಮೊರಂ ಎಷ್ಟು ಇಂಚ್ ಬರುತ್ತೆ ಫಸ್ಟ್?
ಏನ್ ಸರ್? ಏನ್ ಸರ್?
ಮೊರಂ ಹಾಕ್ತಿರಲ್ಲ, ಅದು ಎಷ್ಟು ಇಂಚ್ ಬರುತ್ತೆ?
ಸರ್ ನಾನು ನಿಮ್ಗೆ ಎಸ್ಟಿಮೇಟ್ ನಿಮ್ ಕಾಪಿ ನಿಮ್ ಕೈಯಲ್ಲಿ ಕೊಡ್ತೀನಿ ನೋಡಿ ಸರ್.
ಈಗ ಕೇಳಿದ್ರು ಕೂಡ ನೀವು ಎಸ್ಟಿಮೇಟ್ ಕಾಪಿನ ಕೊಡೋದು ಓಕೆ.
ಸರ್ ನಾನು ನಿಮ್ಗೆ ಯಾವಾಗ ಅಲ್ರಿ, ನಿಮ್ಗೆ ಯಾವಾಗಿಲ್ಲ ಅಲ್ರಿ
ನೀವು ಎಸ್ಟಿಮೇಟ್ ಕಾಪಿ ಕೊಡಿರಿ ಅಂತ ಓಕೆ. ಈಗ ನೀವು ಪಾರದರ್ಶಕವಾಗಿ ಆಗಿದೆ ಅಂತ ಅಂದ್ರಲ್ಲ, ಮೊರಂ ಎಷ್ಟು ಇಂಚ್ ಹಾಕ್ಬೇಕಾಗಿತ್ತೆ?
ಸಾಹೇಬ್ರ, ನಾನ್ ಏನ್ ಹೇಳಿದೀನಿ, ಯಾವ ಪ್ರಕಾರ ಇದೆ ಅದೇ ಪ್ರಕಾರ ನೀವು ಬಂದ್ ಬೇಕಾದ್ರೆ ನಿಮ್ಗೆ ಎಸ್ಟಿಮೇಟ್ ಕಾಪಿ ನಿಮ್ ಕೈಯಲ್ಲಿ.
ಅಲ್ಲ, ಅದನ್ನ ಹೇಳ್ಬೋದಲ್ಲ ಅದು ಎಷ್ಟು ಇದೆ ಅಂತೇಳಿ.
ಸರ್, ನಾ ಒಂದ್ ಹೇಳ್ಬೇಕು, ನೀವ್ ಒಂದ್ ಇದು ಅದು ಬೇಡ. ನೀವು ಎಸ್ಟಿಮೇಟ್ ಕಾಪಿನ ನಿಮ್ ಕೈಯಾಗ ಇರುತ್ತೆ, ನೋಡಿ ಇದು ಮಾಡಿ ಸರ್. ಅದ್ರ ಬಗ್ಗೆ ನಿಮ್ಮ ಇದು ಇಲ್ಲ ನಾವು.
ಅಲ್ಲ, ಈಗ ಡಾಂಬರೀಕರಣ ಮಾಡಿದ್ರೆ ಹೋಗ್ಲಿ, ನೀವು ಅದನ್ನ ಹೇಳಕ್ ಇಷ್ಟ ಪಡ್ತಾ ಇಲ್ವಲ್ಲ. ಈಗ ಡಾಂಬರೀಕರಣ ನೀವು ಮಾಡಿದಿರಲ್ಲ, ಅದು ಸರಿಯಾದ ರೀತಿ ಒಳಗಡೆ ಮಾಡಿದ್ದೀರಾ?
ಸರ್, ಸರಿಯಾಗಿ ರೀತಿಯಿಂದ ಮಾಡಿದ್ದೀವಿ ಸರ್.
ಎಷ್ಟು ಇಂಚ್ ಬರುತ್ತೆ ಅದು?
ಯಾರು ಸರ್?
ಎಷ್ಟು ಇಂಚ್ ಬರುತ್ತೆ?
ಸರ್, 70 mm ನಾಗ ಬರ್ತದ.
70 mm?
ಸರ್, ಇಂಜಿನಿಯರ್ ಸರ್, ಬೇಕಾದ್ರೆ ಇಂಜಿನಿಯರ್ಗೆ ಕೇಳಿ ಸರ್, ಇಂಜಿನಿಯರ್ಗೆ ನಿಮ್ಗೆ ಹಾ ಸರ್, ನೀವು ಇಂಜಿನಿಯರ್
ಅಲ್ಲ, 70 mm ಬರುತ್ತಾ? ಸರ್, ನೀವು ಇದೇ ಒಂದೇ ಕಾಮಗಾರಿ ಅಲ್ಲ, ಹಲವಾರು ಕಾಮಗಾರಿಗಳು ಮಾಡಿರ್ತಾರ. ನಿಮ್ಗೆ ಟೆಂಡರ್ ಕಾಪಿ ಒಳಗಡೆ ಇರುತ್ತೆ, ಅದನ್ನ ನೀವು ನೇರವಾಗಿ ಹೇಳ್ಬೋದು, ಅದಕ್ಕೇನ್ ತೊಂದ್ರೆ ಏನಿಲ್ಲ.
ಸರ್, ನಾನ್ ಅಲ್ರಿ, ನಾನ್ ಹೇಳಿದ್ರೆ ನಿಮ್ಗೆ ತಪ್ಪ. ಇಂಜಿನಿಯರ್ನ ಕರಿ ಸರ್, ಇಂಜಿನಿಯರ್ನ ತೋರಿಸಲ್ರಿ ಬೇಕಾದ್ರೆ.
ಅಲ್ಲ, ಇಂಜಿನಿಯರ್ ಆಯ್ತ್ರಿ, ನಿಮಗೆ ಈಗ ಕಾಮಗಾರಿ ಮಾಡಿದ್ರ ದಯವಿಟ್ಟು ನೀವು ಕಾಮಗಾರಿ ಬಗ್ಗೆ ನನಗೆ ಉತ್ತರ ಬೇಕಾಗಿದೆ, ನಿಮ್ಮ ಕಡೆಯಿಂದ ನನಗ್ ಬೇಕಾಗಿದೆ.
ನಾನು ಬೇಕಾದ್ರೆ ಅಲ್ರಿ ಸರ್, ಸರ್ ಸರ್ ಸರ್, ನಾನು ನಿಮ್ಗೆ ಎಸ್ಟಿಮೇಟ್ ಕಾಪಿ ಕೊಡ್ತೀನಿ ನಿಮ್ ಕೈಯಲ್ಲಿ, ನಂದೇನ್ ಪ್ರಾಬ್ಲಮ್ ಇಲ್ಲ.
ಹಾ, ಈಗ ಎಷ್ಟ್ ದಿವಸ ಆಯ್ತು? ಈಗ 3 ದಿವಸ.
ಸರಿಯಾಗಿದೆ ಸರ್, ಸರಿಯಾಗಿದೆ ಸರ್, 100ಕ್ಕೆ 100 ಇದೆ, ಸರಿಯಾಗಿದೆ ಸರ್.
100ಕ್ಕೆ 100 ಇದೆಯಾ? ಓಕೆ ಓಕೆ ಸರ್, ಆಯ್ತು. ನಾನು ಅಧಿಕಾರಿಗಳಿಗೆ, ಮೇಲ್ಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಡ್ಬರ್ತೇನೆ. ಆ ಅಧಿಕಾರಿಗಳನ್ನ ಇಲ್ಲಿ ಕರೆಸ್ಬಿಟ್ಟು ಮಾತಾಡ್ತೇನೆ, ಓಕೆನಾ?
Okay sir, okay.
ಏನು ಇವತ್ತ ವಾರ್ಡ್ ನಂಬರ್ 35ರ ಅಕ್ರಮ ಕಾಮಗಾರಿ ಬಯಲಿಗೆಳೆದಂತ NK news ಅವರ ಕಾರ್ಯ ಶ್ಲಾಘನೀಯವಾದಿದ್ದು. ಇಂಥ ಭ್ರಷ್ಟ ಕಾಮಗಾರಿ ನಡೆಯಲೇ ಕಾರಣ ನಗರಸಭೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು. ಇವ್ರಿಗೆ ಏನಾಗಿದೆ ಇವಾಗ ಖಾಯಮಾಗಿ ಅಲ್ಲಿ ಪೌರಾಯುಕ್ತರು ಇಲ್ಲದಂತಾಗಿದೆ. ಅದೇ ತರನಾಗಿ ಅಧಿಕಾರಿಗಳು ಯಾವುದೇ ರೀತಿಯಿಂದ ಭಯ ಇಲ್ಲದಂತಾಗಿದೆ. ಆ ನಿಟ್ಟಿನೊಳಗ ಏನ ವಾರ್ಡ್ ನಂಬರ್ 35 ಅಂತ ಅಷ್ಟೇ ಏನಲ್ಲ, ಪ್ರತಿಯೊಂದು ವಾರ್ಡಿನಲ್ಲೂ ಅಕ್ರಮಗಳು ನಡೆದಿದೆ. ನಗರಸಭೆಯಿಂದ ಅನುದಾನದಲ್ಲಿ ಆಗ್ತಕ್ಕಂತ ಕಾಮಗಾರಿಗಳಾಗ್ಲಿ ಅಥವಾ PWD ಇಂದ ಆಗ್ತಕ್ಕಂತ ಕಾಮಗಾರಿ ಎಲ್ಲದರಲ್ಲೂ ಅಕ್ರಮ ಇದೆ. ಈ ತನಿಖೆಯನ್ನು ಜಿಲ್ಲಾಧಿಕಾರಿಗಳು ಇದೆಲ್ಲ ಕಾಮಗಾರಿ ನೋಡಿ ಏನ್ ಕಣ್ಣು ಮುಚ್ಕೊಂಡು ಕೂತಿದ್ದಾರೋ ಇದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ತಕ್ಷಣವಾಗಿ ಏನು ಭ್ರಷ್ಟ ಕಾಮಗಾರಿಗಳಲ್ಲಿ ಯಾರು ಪಾಲ್ಗೊಂಡಿದ್ದಾರೆ, ಗುತ್ತಿಗೆದಾರರಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ, ಗುತ್ತಿಗೆದಾರರಿದ್ರೆ ಅವರ ಲೈಸೆನ್ಸ್ ಅನ್ನು ರದ್ದುಪಡಿಸುವ ಮೂಲಕ ಅಧಿಕಾರಿಗಳನ್ನು ಅಮಾನತಲ್ಲಿಡಬೇಕು, ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಅದೇ ತರನಾಗಿ ಏನು ಬಿಲ್ ಪಾಸ್ ಆಗಿದಾವ ಆ ಬಿಲ್ ಅನ್ನು ಹಿಂಪಡಿಬೇಕು ಸರ್ಕಾರ, ಜಿಲ್ಲಾಧಿಕಾರಿ ಹಿಂಪಡಿಬೇಕು. ಅಂದಾಗ ಮಾತ್ರ ಇಂಥ ಭ್ರಷ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಬಿಸಿ ಮುಟ್ಟದಂತಾಗುತ್ತದೆ. ಅದೇ ತರ ಏನು ಜಿಲ್ಲಾಧಿಕಾರಿಗಳು ಎಲ್ಲೆಲ್ಲಿ ಈ ಕಾಮಗಾರಿಗಳು ಏನು ಅಕ್ರಮಗಳೆಲ್ಲ ಆಗಿದಾವಲ್ಲ, ಅಲ್ಲಿ ಜಿಲ್ಲಾಧಿಕಾರಿಗಳು ತಾವೇ ಖುದ್ದಾಗಿ ಬಂದು ಆ ಕಾಮಗಾರಿ ಪರಿಶೀಲಿಸಿ ಭ್ರಷ್ಟ ಅಧಿಕಾರಿಗಳ ಕ್ರಮ ಕೈಗೊಳ್ಳಬೇಕು. ಅದೇ ತರನಾಗಿ ಮತ್ತೇನಂದ್ರೆ ಗುತ್ತಿಗೆದಾರರ ಲೈಸೆನ್ಸ್ ರದ್ದುಪಡಿಸುವ ಮೂಲಕ ಅವರ ಬಿಸಿ ಮುಟ್ಟಿಸುವ ಕೆಲಸ ಜಿಲ್ಲಾಧಿಕಾರಿಗಳು ತತ್ಕ್ಷಣವಾಗಿ ಮಾಡಲೇಬೇಕು ಅಂತ ನನ್ನ ಆಗ್ರಹವಿದೆ. ಅದು ಏನಾದ್ರೂ ಜಿಲ್ಲಾಧಿಕಾರಿಗಳು ಏನಾದ್ರೂ ಕ್ರಮ ಕೈಗೊಳ್ಳದೇ ಇದ್ರೆ ಆಮ್ ಆದ್ಮಿ ರಾಷ್ಟ್ರೀಯ ಪಕ್ಷ ಗದಗ ಜಿಲ್ಲೆ ಹಾಗೂ ವಿವಿಧ ಹೋರಾಟಗಾರರ ಎಲ್ಲರನ್ನ ಸಾಮೂಹಿಕ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಾವು ಪ್ರತಿಭಟಿಸಬೇಕಾಗುತ್ತದೆ. ಡಾಕ್ಟರ್ ದಾದಾಪೀರ್ ಕಲೇಗಾರ್, ಆಮ್ ಆದ್ಮಿ ಪಾರ್ಟಿ ತಾಲೂಕಾಧ್ಯಕ್ಷ, ಗದಗ್.